ಮುಂಜಾವಿನಲ್ಲಿ ಸೂರ್ಯ ಉದಯಿಸುತ್ತಿದ್ದಂತೆ ಲಕ್ಷಾಂತರ ಜನರು ಯೋಗದೊಂದಿಗೆ ತಮ್ಮ ದಿನವನ್ನು ಪ್ರಾರಂಭಿಸುತ್ತಾರೆ. ಐದು ಸಾವಿರ ವರ್ಷಗಳ ಹಿಂದಿನಿಂದ ಭಾರತದಲ್ಲಿ ಬೇರೂರಿರುವ ಈ ಅಭ್ಯಾಸವು ಮನಸ್ಸು, ದೇಹ ಮತ್ತು ಆತ್ಮವನ್ನು ಒಂದುಗೂಡಿಸುವ ಆಧ್ಯಾತ್ಮಿಕ ಶಿಸ್ತಾಗಿ ಪ್ರಾರಂಭವಾಯಿತು. ಪತಂಜಲಿಯ ಯೋಗಸೂತ್ರಗಳಂತಹ ಪ್ರಾಚೀನ ಗ್ರಂಥಗಳು ಧ್ಯಾನ ಮತ್ತು ದೈಹಿಕ ಭಂಗಿಗಳಿಗೆ ಒತ್ತು ನೀಡಿ ಅದರ ಅಡಿಪಾಯವನ್ನು ಹಾಕಿದವು. ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ಮತ್ತು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಸ್ವಾಮಿ ವಿವೇಕಾನಂದರಂತಹ ಪ್ರವರ್ತಕರು ಪಶ್ಚಿಮಕ್ಕೆ ಯೋಗವನ್ನು ಪರಿಚಯಿಸಿದರು ಹಾಗೂ ಸಮತೋಲನ ಮತ್ತು ಆಂತರಿಕ ಶಾಂತಿಯ ತತ್ವಶಾಸ್ತ್ರದಿಂದ ಪ್ರೇಕ್ಷಕರನ್ನು ಆಕರ್ಷಿಸಿದರು. ಇಪ್ಪತ್ತೊಂದನೇ ಶತಮಾನದಲ್ಲಿ ವೇಗವಾಗಿ ಮುನ್ನಡೆಯುತ್ತಿರುವ ಯೋಗವು ಜಾಗತಿಕವಾಗಿ ಜನಪ್ರಿಯತೆ ಗಳಿಸಿದೆ. ಹಠಯೋಗದಿಂದ ವಿನ್ಯಾಸದವರೆಗೆ ಯೋಗದ ದೈಹಿಕ ಪ್ರಯೋಜನಗಳಾದ ಒತ್ತಡ ನಿವಾರಣೆ ಮತ್ತು ಸುಧಾರಿತ ಫ್ಲೆಕ್ಸಿಬಿಲಿಟಿಯು ಲಕ್ಷಾಂತರ ಜನರನ್ನು ಆಕರ್ಷಿಸಿದೆ. ಸಾಮಾಜಿಕ ಮಾಧ್ಯಮ ಮತ್ತು ಸೆಲೆಬ್ರಿಟಿಗಳ ಅನುಮೋದನೆಗಳು ಅದರ ಆಕರ್ಷಣೆಯನ್ನು ಹೆಚ್ಚಿಸಿವೆ. ಹಾಗೆಯೇ ವೈಜ್ಞಾನಿಕ ಅಧ್ಯಯನಗಳು ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಸದೃಢತೆಗೆ ಅದರ ಪ್ರಯೋಜನಗಳನ್ನು ಎತ್ತಿ ತೋರಿಸಿವೆ. ಭಾರತವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಸ್ತಾಪಿಸಿದ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ವಿಶ್ವಸಂಸ್ಥೆಯು ಸರ್ವಾನುಮತದಿಂದ ಅಂಗೀಕರಿಸಿತು. ಅಂದಿನಿಂದ ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ನ್ಯೂಯಾರ್ಕ್ನಿಂದ ನೈರೋಬಿಯವರೆಗೆ ಲಕ್ಷಾಂತರ ಜನರು ಸೇರಿ ಯೋಗದ ಏಕೀಕರಣ ಶಕ್ತಿಯನ್ನು ಆಚರಿಸಿ ಅನುಭವಿಸುತ್ತಾರೆ. ಸಾಮೂಹಿಕ ಯೋಗ ಅವಧಿಗಳು ಮತ್ತು ವರ್ಚುವಲ್ ತರಗತಿಗಳಂತಹ ಕಾರ್ಯಕ್ರಮಗಳು ವೇಗದ ಜಗತ್ತಿನಲ್ಲಿ ಯೋಗಕ್ಷೇಮ ಮತ್ತು ಶಾಂತಿಯನ್ನು ಉತ್ತೇಜಿಸುವಲ್ಲಿ ಅದರ ಪಾತ್ರವನ್ನು ಎತ್ತಿ ತೋರಿಸುತ್ತವೆ. ಭಾರತದಲ್ಲಿ ಜನಿಸಿದ ಈ ಪ್ರಾಚೀನ ಅಭ್ಯಾಸವು ಪ್ರಪಂಚದಾದ್ಯಂತ ಹೃದಯಗಳು ಮತ್ತು ಮನೆ ಮನೆಗಳಿಗೆ ವ್ಯಾಪಿಸಿದೆ. ಪ್ರಶಾಂತ ಸ್ಟುಡಿಯೋಗಳಿಂದ ಹಿಡಿದು ಗದ್ದಲದ ನಗರ ಉದ್ಯಾನಗಳವರೆಗೆ ಯೋಗದ ಜನಪ್ರಿಯತೆಯು ಹೆಚ್ಚಾಗುತ್ತಲೇ ಇದೆ. ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಯೋಗಾಭ್ಯಾಸದಿಂದ ಪ್ರಯೋಜನ ಪಡೆದಿದ್ದಾರೆ. ಇದನ್ನು ಪ್ರಾಚೀನ ಕಾಲದಿಂದ ಇಂದಿನವರೆಗೆ ಶ್ರೇಷ್ಠಾನುಶ್ರೇಷ್ಠ ಯೋಗ ಗುರುಗಳು ಸಂರಕ್ಷಿಸಿ ಪ್ರಚಾರ ಮಾಡಿದ್ದಾರೆ. ದೈಹಿಕ ಆರೋಗ್ಯ, ಮಾನಸಿಕ ಶಾಂತಿ ಮತ್ತು ಆಧ್ಯಾತ್ಮಿಕ ಸಾಮರಸ್ಯದತ್ತ ಒಂದು ಮಾರ್ಗವಾಗಿರುವ ಯೋಗವು ಕೇವಲ ದೇಹಗಳನ್ನು ಬಗ್ಗಿಸುವುದರ ಬಗ್ಗೆ ಅಲ್ಲ, ಅದು ಜೀವನವನ್ನು ಜೋಡಿಸುವ ಬಗೆಗಿನದ್ದಾಗಿದೆ. ಯೋಗವು ನಮ್ಮ ಜೀವನಕ್ಕೆ ವರ್ಷಗಳನ್ನು ಸೇರಿಸುತ್ತದೆ ಮತ್ತು ನಮ್ಮ ವರ್ಷಗಳಿಗೆ ಜೀವನವನ್ನು ಸಹ ಸೇರಿಸುತ್ತದೆ.